ಪಾವಗಡ ತಾಲೂಕಿನ ವೈಎನ್ಎಸ್ಕೋಟೆ ಹೋಬಳಿಯ ತಿಪ್ಪಯ್ಯನದುರ್ಗ, ಬಲ್ಲೇನಹಳ್ಳಿ ಈ ಎರಡು ಗ್ರಾಮಗಳ ಮಧ್ಯೆ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಒಂದು ಸರ್ಕಾರಿ ಅನುದಾನಿತ ಪ್ರೌಢಶಾಲೆ ಈ ಆಕರ್ಷಣಿ ಪ್ರೌಢಶಾಲೆ. ಯಾಕಪ್ಪ ಈ ಶಾಲೆಯ ಸ್ಟೋರಿ ಮಾಡ್ತಾ ಇದ್ದೀವಿ ಅಂದರೆ, ಈ ಶಾಲೆ ಸರ್ಕಾರದ ಅನುದಾನದಿಂದ ನಡೆಯುತ್ತೆ. ಪ್ರತಿ ತಿಂಗಳು ಸರ್ಕಾರ 5ರಿಂದ 6 ಲಕ್ಷ ರೂಪಾಯಿಯನ್ನು ಈ ಶಾಲೆಗೆ ವ್ಯಯ ಮಾಡುತ್ತೆ. ಸರ್ಕಾರದ ಅನುದಾನ ಪಡೆಯಬೇಕಂದ್ರೆ ಸುಮಾರು 75ರಿಂದ 80 ಮಕ್ಕಳು ದಾಖಲಾಗಬೇಕು. ಆದರೆ ಈ ಶಾಲೆಗೆ ಸುತ್ತಮುತ್ತಲಿನ ಗ್ರಾಮಗಳಾದ ತಿಪ್ಪಯ್ಯನದುರ್ಗ, ಬಲ್ಲೇನಹಳ್ಳಿ, ಬಿ ಹೊಸಳ್ಳಿ, ತಿಪ್ಪಗಾನಹಳ್ಳಿ, ಮೇಗಳಪಾಳ್ಯ ಈ ಗ್ರಾಮಗಳಿಂದ ಅಷ್ಟೊಂದು ಮಕ್ಕಳು ಈ ಶಾಲೆಗೆ ಬರೋದಿಲ್ಲ, ದಾಖಲಾಗೋದಿಲ್ಲ. ಸರ್ಕಾರದ ಅನುದಾನ ಪಡೆಯಲು ಆಡಳಿತ ಮಂಡಳಿ ಅಡ್ಡದಾರಿಯನ್ನು ಹುಡುಕಿಕೊಳ್ಳುತ್ತೆ. ಅದೇನಪ್ಪ ಅಂದರೆ, ಗುಲ್ಬರ್ಗ, ಯಾದಗಿರಿ ಸುತ್ತಮುತ್ತಲಿನ ಭಾಗದಿಂದ ಸುಮಾರು 30ರಿಂದ 40 ಮಕ್ಕಳನ್ನು ಶಾಲೆಗೆ ಕರೆತಂದು ಇಲ್ಲೇ ವಾಸ್ತವ್ಯವನ್ನು ಮಾಡಿಸಿ ಶಾಲೆಯನ್ನು ನಡೆಸ್ತಿದ್ದಾರೆ. ನೋಡಿ, ಈ ರೂಮ್ನಲ್ಲಿ ಇವರೆಲ್ಲ ಮಲಗಬೇಕು. ಈ ಕೋಣೆಗೆ ಒಂದು ಫ್ಯಾನ್ ಇಲ್ಲ, ಸರಿಯಾದ ವೆಂಟಿಲೇಷನ್ ಇಲ್ಲ, ಏನೂ ಇಲ್ಲ. ಈ ಮಕ್ಕಳೆಲ್ಲರಿಗೂ ಕಾಯಿಲೆ ಬಂದಿದೆ. ಇವರೆಲ್ಲ ಮಲಗಿದ್ದಾರೆ, ಕ್ಲಾಸ್ಗೆ ಅಟೆಂಡ್ ಆಗಿಲ್ಲ. ಇದು ಈ ಮಕ್ಕಳ ಪರಿಸ್ಥಿತಿ. ಇದನ್ನು ಕೇಳುವವರು ಯಾರು? ಈ ಶಾಲೆಗೆ ವಸತಿ ಶಾಲೆಯ ಅನುಮತಿಯನ್ನೇ ನೀಡಿಲ್ಲ. ಇದು ಕೇವಲ ಅನುದಾನಿತ ಪ್ರೌಢಶಾಲೆ ಅಷ್ಟೆ. ಈ ಶಾಲೆಯ ಆಡಳಿತ ಮಂಡಳಿಯ ವಿಳಾಸ ಬಲ್ಲೇನಹಳ್ಳಿ ಗ್ರಾಮದಲ್ಲಿ ನೋಂದಾವಣಿಯಾಗಿದ್ದರೆ, ಈ ಶಾಲೆ ತಿಪ್ಪಯ್ಯನದುರ್ಗ ಗ್ರಾಮದಲ್ಲಿದೆ ಎಂದು ತೋರಿಸಲಾಗಿದೆ. ಪ್ರಸ್ತುತ ಈ ಶಾಲೆ ಬಲ್ಲೇನಹಳ್ಳಿ, ತಿಪ್ಪಯ್ಯನದುರ್ಗ ಈ ಎರಡು ಗ್ರಾಮಗಳ ಮಧ್ಯೆ ಬೆಟ್ಟದ ತಪ್ಪಲಿನಲ್ಲಿದೆ. ಹಾಗಾದರೆ ಈ ಶಾಲೆ ಯಾವ ವಿಳಾಸದ್ದು? ಇದು ಸಹ ಹಲವು ಅನುಮಾನಗಳಿಗೆ ಕಾರಣವಾಗಿದೆ. ಇನ್ನು ಊಟದ ವಿಷಯಕ್ಕೆ ಬಂದರೆ, ಬಿಸಿಯೂಟ ಮಾಡುವವರೇ ಇವರಿಗೆ ಅಡಿಗೆ ಮಾಡಾಕ್ತಾರೆ. ಮಧ್ಯಾಹ್ನ ಮಾಡಿದ ಅಡಿಗೆಯನ್ನು ಈ ಮಕ್ಕಳು ರಾತ್ರಿಯೂ ಊಟ ಮಾಡಬೇಕು. ಇದು ಇವರ ಪರಿಸ್ಥಿತಿ. ಯಾಕಂದರೆ ಸಂಜೆ 5 ಗಂಟೆಯ ನಂತರ ಈ ಶಾಲೆಯಲ್ಲಿ ಯಾವ ಶಿಕ್ಷಕರು, ಬಿಸಿಯೂಟ ಮಾಡುವವರು ಯಾರೂ ಇರೋದಿಲ್ಲ. ಎಲ್ಲ ತಮ್ಮ ತಮ್ಮ ಮನೆಗಳಿಗೆ ಹೊಟ್ಟೋಗ್ತಾರೆ. ಈ ಮಕ್ಕಳು ಮಾತ್ರ ಇಲ್ಲಿರಬೇಕು.
ನೋಡಿ, ಇದು ಈ ಶಾಲೆಯ ಶೌಚಾಲಯ. ಬನ್ನಿ ಒಳಗೋಗೋಣ, ಹೇಗಿದೆ ಅಂತ ತೋರಿಸ್ತೀವಿ. ನೋಡಿ ಎಷ್ಟು ಸ್ವಚ್ಛತೆ ಅಲ್ವಾ. ಟಾಯ್ಲೆಟ್ ಎಲ್ಲ ಬ್ಲಾಕ್ ಆಗಿದೆ, ಒಂದು ನೀರಿನ ವ್ಯವಸ್ಥೆ ಸಹ ಇಲ್ಲ, ಪೈಪ್ಲೈನ್ ಇಲ್ಲ, ಏನಿಲ್ಲ, ಒಂದು ಚೆಂಬು ಸಹ ಇಲ್ಲ ಇಲ್ಲಿ ಒಳಗಡೆ. ಯಾವ ರೀತಿ ಮಕ್ಕಳು ಟಾಯ್ಲೆಟ್ಗೆ ಹೋಗ್ತಾರೆ ಹೇಳಿ ನೀವೇ. ಯಾವ ಊರು ಸುರ್ಪುರ ಹತ್ರ?
ಗೌಡ್ಗ್ಯಾರ.
ಗೌಡಗೆರೆನ. ಎಷ್ಟನೇ ಕ್ಲಾಸು? ನೈನ್ತಾ? ಎಷ್ಟು ದಿನ ಆಯ್ತು ಇಲ್ಲಿಗೆ ಬಂದು?
ಒಂದೆರಡು ತಿಂಗಳಾಯ್ತು.
ನೈನ್ತಿಗೆ ಬಂದು. ಏಯ್ತಲ್ಲಿ ಓದ್ದೆ?
ಏತಿಲ್ಲ.
ಇಲ್ಲೇ ಓದ್ದ. ಊಟ ಎಲ್ಲ ಯಾರು ಮಾಡ್ತಾರೆ?
ಭಾಗ್ಯಮ್ಮ.
ಭಾಗ್ಯಮ್ಮ. ಇಲ್ಲಿ ಸ್ನಾನ ಮಾಡೋಕ್ಕೆಲ್ಲ ಇಲ್ಲಿ ಬಾತ್ರೂಮು?
ಅಲ್ಲೈತಿ. ಇಲ್ಲ, ಅಲ್ಲಿದಾವ ನೋಡ್ರಿ ಬಂಡೆ.
ಹಾಂ, ಟಾಯ್ಲೆಟು?
ಹೊರಗಡೆ ಹೋಗ್ಬೇಕು.
ಟಾಯ್ಲೆಟ್ ಹಾಂ. ಏನನ್ನಾದರೂ ಯಾರನ್ನ ಇದ್ದಾರೇನೋ ಇಲ್ಲಿ? ನಿಮಗೆ ಒಬ್ಬರು ಇಲ್ಲ.
ಯಾವುದು?
ಹಾಂ, ಯಾರು ಟೀಚರು ಯಾರಿಲ್ಲ ಇಲ್ಲಿ?
ಇಲ್ಲ ಸರ್.
ಹಾಂ,
ಇಲ್ಲ ಸರ್, ಒಬ್ಬ ತಾತ ಬರ್ತಾನೆ ಸರ್. ಹಬ್ಬ ಐತಲ್ಲ ಸರ್, ಅದಕ್ಕೆ ಊರೊಳಗೆ ಹೋಗಿದ್ದಾನೆ ಸರ್.
ಹೂನಪ್ಪ, ಇವಾಗ ಹಬ್ಬ ಐತೆ. ಇವಾಗ ಯಾವನ್ನ ಏನನ್ನ ಇಲ್ಲಿ ನಿಮ್ಗೆ ಯಾರಿಗ ಚೆನ್ನಾಗಿಲ್ದಂಗೆ ಆಯಿತು, ಏನಾದರೂ ಆಯಿತು, ಯಾರು ಜವಾಬ್ದಾರಿ ಹೇಳು? ಹಾಂ ಹಾಂ,
ಸರ್ ಸರ್ sir
ತಲೆನೋವು, ಜ್ವರನೋ ಏನೋ ಏನೋ ಚೆನ್ನಾಗಿಲ್ದಂಗೆ ಆಯಿತು, ಇಲ್ಲೇನೋ ಬೆಟ್ಟಗಳೆಲ್ಲ ಇದ್ದಾವೆ, ಕರಡಿ ಪರಡಿ ಬಂತು, ಯಾರು ಜವಾಬ್ದಾರಿ ನಿನ್ಗೆ ಹೇಳು? ಹಾಂ, ದೇವರೇ ಕಾಪಾಡ್ಬೇಕು ನಿಮ್ಮನ್ನು. ಇಷ್ಟು ಜನ ಹುಡುಗರು ನೋಡಿ, 5 ಗಂಟೆಗೆ ಮಾಡೋಗ್ಬಿಟ್ಟವ್ರು ಅಡುಗೆ.
yes sir.
ಹಾಂ, ಮತ್ತು ನೀವು 8 ಗಂಟೆಗೆ ತಿನ್ಬೇಕು ಅದನ್ನ, ತಣ್ಣಗಾಗಿರೋದು.
Yes sir.
ಹಾಂ, ಹೇಳು, ಎಷ್ಟೊತ್ತಿಗೆ ಮಾಡೋದ್ರು ಅಡುಗೆ?
5ಕ್ಕೆ ಮಾಡಿದ್ದಾರೆ ಸರ್.
ಹಾಂ, ನೀನು ಎಷ್ಟೊತ್ತಿಗೆ ಊಟ ಮಾಡ್ತೀಯ?
8ಕ್ಕೆ ಸರ್.
ಹಾಂ, ತಣ್ಣಗಾಗೋಗಿರಲ್ಲ ಊಟ ಇಲ್ಲ. ಇವಾಗ ಇಲ್ಲಿ ಯಾರೂ ಇರಲ್ಲ.
ಹ್ಞೂ ಸರ್, ಆ ಅಜ್ಜಿ ಒಬ್ಬ ಇರ್ತಾನೆ ಸರ್, ಜಲ್ದಿ ಬಂದು ಮಲ್ಕೊತಾನೆ ಸರ್.
ಹಾಂ,
ನಾವೇ ಎಲ್ಲ ಊಟ ಮಾಡಿ ನಾವೇ ಮಲ್ಕೊತೀವಿ.
ನಾನು ಊಟ ಮಾಡಿ
ಹ್ಞೂನಪ್ಪ, ನೀನು ಎಲ್ಲಿ ಮಲಗ್ತೀಯಪ್ಪ?
ಇಲ್ಲೇ ರೂಮ್ನಲ್ಲಿ
ಇಲ್ಲ ಸರ್,
ಮಲಗಕ್ಕೆ ವ್ಯವಸ್ಥೆ ಅಷ್ಟು ಚಿಕ್ಕ ರೂಮ್ನಾಗ ಅಷ್ಟು ಜನ ಇಷ್ಟು ಜನ ಹುಡುಗರು ಹೆಂಗ ಮಲಗ್ತೀರಾ?
ಅದಂದ್ರೆ ಹಾಸ್ಟ್ಲ್ ಮಾಡ್ತಾನೆ ಸರ್, ಮಾಡಲ್ಲ ಸರ್.
ಹಾಂ, ನಿಮ್ಮ ಸೇಫ್ಟಿ ಏನು ಹೇಳಿಲ್ಲ.
ಅದೇ ಸರ್, ಹಾಸ್ಟೆಲ್ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ನಾವೇ ಸರ್ ಎಲ್ಲ ಸೇಫ್ಟಿ
ಆಧಾರ್ ಕಾರ್ಡ್ ಅವು ಎಲ್ಲ ಹಾಕ್ಸ್ಕೊಂಡ್ವಿ ಸರ್, ಮಾಡ್ತೀನಿ ಅಂತ ಹೇಳಿದಾರೆ ಸರ್.
ಯಾವಾಗ ಮಾಡ್ತಾರೋ ಎಲ್ಲ ಟೈಮ್ ಆಗೋಗೈತೆ.
ಯಾವಾಗ ಮಾಡ್ತಾರಂತ ಸರ್ ಗೊತ್ತಿಲ್ಲ ಸರ್ ನಮ್ಗೆ.
ನಿಮ್ಮ ಸೇಫ್ಟಿ ಬೇಡವೇನೋ? ಹುಡುಗರು ನಿಮ್ಮೂರಿಂದ ಅಲ್ಲಿಂದ ಇಲ್ಲಿಗೆ ಕಳ್ಸವ್ರೆ.
ಸೇಫ್ಟಿ ಬೇಕು ಸರ್ ಎಲ್ಲ. ನಾವೇ ನಾವೇ ಸೇಫ್ಟಿ ಆಗಿದ್ದೀವಿ ಸರ್.
ಒಂದು ಬಾತ್ರೂಮ್ ಇಲ್ಲ ನೆಟ್ಟಿಗೆ, ಒಂದು ಟಾಯ್ಲೆಟ್ಗಳಿಲ್ಲ, ಏನೂ ಇಲ್ಲ. ಬೈಲಾಗ ಹೋಗಿ ಸ್ನಾನ ಮಾಡೋದು. ಇವಾಗ ತಣ್ಣೀರು ಸ್ನಾನ ಮಾಡ್ದೆ ಅನ್ಕ ಕಾಯಿಲೆ ಬಂದರೆ ಯಾರು ನೀರು ಸಿಗ್ತತೆ? ಹಾಂ,
ಇಲ್ಲ ಸರ್, ಸಿಗಲ್ಲ ಸರ್.
ತಣ್ಣೀರು ಮಾಡ್ಬೇಕು ಸ್ನಾನ.
ಇಲ್ಲ ಸರ್, ಕಟ್ಟಿಗೆ ಅವು ಮುರ್ಕೊಂಬರ್ತಾರೆ.
ಎಲ್ಲಿಗೆ ಹೋಗ್ತೀರಿ ಕಟ್ಟಿಗೆಗಳಿಗೆ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲೇ.
ಬೆಟ್ಟದಾಗೆ.
ಹ್ಞೂ ಸರ್, ಬೆಟ್ಟದೊಳಗೆ ಸರ್.
ಬೆಟ್ಟಕ್ಕೆ ಹೋಗಿ ಮುರ್ಕೊಂಬಂದು ಮಾಡ್ಬೇಕು. ಎಷ್ಟು ಕಷ್ಟ ಹೇಳು ಹುಡುಗರು, ಓದಕ್ಕೆ ಬಂದಿರೋದು ನೀವು, ಕಟ್ಟಿಗೆ ಮುರ್ಕೊಂಬರಕ್ಕಲ್ಲ.
Yes sir. Yes sir. ಅಲ್ಲಿದ್ದು ದೂರ ಬರಲಿ ಅಂತ ಅಪ್ಪ ಅಮ್ಮ ಏನಾರ ಆಸೆ ಇಟ್ಕೇಶನ್ ಕಳ್ಸಿರ್ತಾರೆ ಸರ್. ಓದಲಿ ನಮ್ಮ ಮಕ್ಕಳು ಶಾಣ್ಯರಲ್ಲಿ ಅಂತ ಕಳ್ಸಿರ್ತಾರೆ.
ಸ್ನಾನಕ್ಕೇನು ವ್ಯವಸ್ಥೆ ಆಯಿತು?
ಏನಿಲ್ಲ ಸರ್, ಇಲ್ಲೇ ಹೊರಗಡೆ ಮಾಡ್ತೀವಿ ಸರ್ ಸ್ನಾನ. ಏನರ ಟಾಯ್ಲೆಟ್ಗೆ ಬಾತ್ರೂಮ್ಗೆ ಅಲ್ಲಿ ಹೋಗ್ಬೇಕಂದ್ರೆ ಸರ್ ಬೆಟ್ಟಕ್ಕೆ ಹೋಗ್ತೀವಿ ಸರ್.
ಎಲ್ಲ ತಣ್ಣೀರ ಸರ್.
ಎಲ್ಲೇ ಹೊಲ ಬಿತ್ತಾರಲ್ಲ ಸರ್, ಅಲ್ಲಿ ಹೋದ್ರೆ ಬೈತಾರೆ ಸರ್.
ಬೆಟ್ಟಕ್ಕೆ ಹೋಗಿ ಸರ್, ರಾತ್ರಿ ಆದ್ರೆ ಬೆಟ್ಟಕ್ಕೆ, ಬೆಳಗ್ಗೆ ಆದ್ರೆ ಬೆಟ್ಟಕ್ಕೆ ಹೋಗಿ ಸರ್, ಎಷ್ಟೊತ್ತಾದ್ರೂ ಬೆಟ್ಟಕ್ಕೆ.
ಅದಕ್ಕೆ ಹಗಲತ್ತ ಬೆಳಗ್ಗೆ ಆದ್ರೂ ಬೆಟ್ಟಕ್ಕೆ, ಹಗಲತ್ತಾದ್ರೂ ಬೆಟ್ಟಕ್ಕೆ ಹೋಗ್ಬೇಕು ಸರ್. ಇಲ್ಲಿ ಆದ್ರೂ ಹೊಲಕ್ಕೆ ಹೋದ್ರೆ ಬೈತಾರೆ ಸರ್ ಎಲ್ಲರೂ. ಅದಕ್ಕಂತ ಬೆಟ್ಟಕ್ಕೆ ಹೋಗ್ಬೇಕು ಸರ್.
ಹೊಲ ಬಿತ್ತಿದಾರ ಸರ್ ಅದನ್ನ.
ರಾತ್ರಿ ಆದ್ರೂ ಇಲ್ಲಿ ಹೊಲ್ದ ಹತ್ರ ಕುಂತ್ರೆ ಬಂದು ಬೈತಾರೆ ಸರ್. ಬೆಳಗ್ಗೆ ಹೋಗ್ಬೇಕು ಸರ್ ಬೆಟ್ಟಕ್ಕೆ. ನೀವು ಒಂದು ಹಾಸ್ಟೆಲ್ ಮಾಡಿಕೊಟ್ರೆ ನಮ್ಗೆ ಒಳ್ಳೇದಾಗ್ತದೆ ಸರ್. ನಿಮ್ಗೆ ಒಂದು ಹೆಸರು.
ಏನು ಸೇಫ್ಟಿನೇ ಇಲ್ಲಲ್ಲ.
ಇಲ್ಲ ಸರ್, ಏನು ಸರ್.
ಏನಿಲ್ಲ ಸರ್.
ಇವ್ರ ಇಲ್ಲಿ ಬೆಟ್ಟದ ಬುಡ್ದಾಗಿದ್ದೀರಾ, ಕರಡಿನೋ ಏನಾರು ಬಂತಂದ್ರು
ಎಸ್ ಸರ್. ಏನರ ಕರಡಿ ಸರ್, ಅವು ಏನು ಹೇಳಕ್ಕಾಗಲ್ಲ ಸರ್.
ಹ್ಞೂ ಸರ್, ಕರಡಿ ಕರಡಿ ಅಂತ ಅಂದಿದ್ದಾರೆ ಅಂತ ಹೇಳಿ.
ಸಣ್ಣದಾರ ಕರಡಿ ಇದೆ ಅಂತ ಹೇಳಿದಾರೆ ಸರ್ ಬೆಟ್ಟದ ಹತ್ರ. ಆದ್ರೂ ಇಲ್ಲೇ ಹೊರಗಡೆ ಸ್ನಾನ ಮಾಡ್ತೀವಿ ಸರ್.
ಏನು ಹೆಚ್ಚು ಕಮ್ಮಿ ಆದರೆ ಯಾರಪ್ಪ ಜವಾಬ್ದಾರಿ?
Yes sir.
ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೀರಾ.
Yes sir.
ಯಾವ ಊರು ನಿಮ್ಮದೆಲ್ಲ?
Gulbarga sir.
ಊರ ಹೆಸ್ರೇನಪ್ಪ?
Gowdagere.
ಎಲ್ಲರೂ ಒಂದೇ ಊರಿನವರೇನಾ?
Yes sir. ಎಲ್ಲರೂ ಒಂದೇ ಊರವ್ರು ಸರ್. ಇಲ್ಲೇ ತೆಳಗು ಮಲ್ಕೊಂತೀವಿ ಸರ್.
ಮಲ್ಗಕ್ಕೆ ವ್ಯವಸ್ಥೆ ಇಲ್ಲ. ಹಾಂ,
ಮಳೆ ಬಂದ್ರೆ ಸೋರ್ತೇವೆ ಸರ್.
ಮಳೆ ಬಂದರೆ ಸೋರ್ ಸರ್, ಮಳೆ ಬಂದರೆ ಶೀಟ್ ಅದೆಲ್ಲ ಸೋರ್ತ ಸರ್.
ಮಳೆ ಬಂದ್ರೆ ಸೋರ್ತೈತೆ ಸರ್. ಶೀಟ್ ಎಲ್ಲ
ಇಲ್ಲೇ ತೆಳಗೆ ಮಲ್ಕೊಂತೀವಿ ಸರ್.
ಲೈಟ್ ಕರೆಂಟ್ ಇರಲ್ಲ ಸರ್.
ಕರೆಂಟ್ ಒಂದು ಯಾಳ್ಯಾಕೆ ಯಾಳ್ಯಾಕೆ ಇರಲ್ಲ ಸರ್.
ಕರೆಂಟ್ ಇಲ್ವಾ? ಹಾಂ,
ಮಳೆ ಬಂತಂದ್ರೆ ಹೋಗ್ಬಿಡುತ್ತೆ ಸರ್ ಕರೆಂಟ್.
ಕರೆಂಟ್.
ಅದಕ್ಕೆ ಸರ್ ಎಲ್ಲ ಹ್ಞೂ ಸರ್, ನಮಗೆಲ್ಲ ಬೆಟ್ಟಕ್ಕೆ ಹೋಗಕ್ಕೆ ತೊಂದರೆ ಆಯ್ತು ಸರ್.
ಆಯ್ತಪ್ಪ, ನಮ್ಮ ಪ್ರಯತ್ನ ನಾವು ಪಡ್ತೀವಿ, ನೋಡೋಣ, ಅಧಿಕಾರಿಗಳ ಗಮನಕ್ಕೆ ತರ್ತೀವಿ.
Yes sir.
ಏನು
ನೀವೆಲ್ಲ
ನೀವು ತಂದ್ರೆ
ಏನಾಗುತ್ತೆ,
ಚೆನ್ನಾಗಿ ಓದ್ಬೇಕಪ್ಪ.
ಒಳ್ಳೆ ಕೆಲಸ ಆಯ್ತು ಸರ್.
ಚೆನ್ನಾಗಿ ಓದ್ಬೇಕು ನೀವು.
ನಾವು ಬೇಲೂರ್ಲೇಶನ್ ಬಂದಿರ್ತೀವಿ ಸರ್. ನಾವು ದೂರ ಬರೋದು ಸರ್. ಅಪ್ಪ ಅಮ್ಮ
ಯಾಕೆ ನಿಮ್ಮೂರಾಗ ಸೇರಿದಂಗೆ ಇಲ್ಲಿಗೆ ಯಾಕೆ ಬಂದು ಸೇರಿದ್ದೀರಾ?
ಇಲ್ಲಿ ಒಬ್ಬರು ಯಾರೋ ಅವ್ರ ಕಡಿಲಿಂತ ಬಂದಿದ್ದೀವಿ ಸರ್.
ಅಲ್ಲಿ ಲೋಕಲ್ ಆದ್ರೆ
ಹಾಂ,
ಒಬ್ರು ಕಡೆಕ್ಲೇಶನ್ ಬಂದಿದ್ದೀವಿ ಸರ್.
ಹ್ಞೂ,
ಅವರು ಬಂದು ಇಲ್ಲಿ ಎಲ್ಲರೂ ಚೆನ್ನಾಗಿ ಇದೆ ಸರ್, ಇದೆ ಎಲ್ಲ ಚೆನ್ನಾಗಿದೆ, 10th pass ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ರು ಸರ್.
ನಿಮ್ಮೂರ ಸ್ಕೂಲ್ಗೆ ಅಲ್ಲೂ ಇದಾವಲ್ಲ ಸ್ಕೂಲ್ಗಳು? ಹ್ಞೂ ಹ್ಞೂ,
ಅದಕ್ಕೆ ಬಂದ್ವಿ ಸರ್.
ಪಾಸ್
ಪಾಸ್ ಮಾಡಿ ಅವರೇ ಮಾಡಿ ಕಳಿಸ್ತಾರಂತ
ಇಲ್ಲ ಸರ್, ನಾವು
SLC ಅಲ್ಲ, ಏನ್ರಲ್ಲಿ ನೈನ್ತ್ ಅಲ್ಲ, ಏಯ್ತ್ ಅಲ್ಲ, ಹೆಂಗ್?
ಇಲ್ಲ ಸರ್, 9th ಇರುತ್ತೆ ಅಷ್ಟೇ ಸರ್.
ನೈನ್ತ್ 10th ನೀವು ಪಾಸ್ ಆಗ್ಬೇಕು.
10th ನಾವೇ ಪಾಸ್ ಆಗ್ಬೇಕು ಸರ್.
ನೋಡೋಣಪ್ಪ, ನಮ್ಮ ಪ್ರಯತ್ನ ನಾವು ಪಡ್ತೀವಿ ನಿಮ್ಗೆ ಒಳ್ಳೇದು ಮಾಡೋಕ್ಕೆ.
ಹಾಂ, ಎಸ್ ಸರ್. Yes sir.
ಹಾಂ, ಆಯ್ತು
ನಮ್ಮ ಒಳ್ಳೇದು ಮಾಡಕ್ಕಂತ ಬಂದಿರಿ ಸರ್. ಒಂದು ಹಾಸ್ಟೆಲ್ ಹುಡುಕಿ ಕೊಟ್ರೆ ನಿಮಗೆ ಚೆನ್ನಾಗಿ.
ಆಯ್ತು, ಪ್ರಯತ್ನ ಪಡ್ತೀವಪ್ಪ. ಹಾಂ, ನಿಮಗೆಲ್ಲ ಏನಂತ ಹೇಳಿ ಕರ್ಕೊಂಬಂದ್ರಿ ಇಲ್ಲಿಗೆ?
ಸಿದ್ಧಗಂಗಾ ಮಠಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದ್ರೆ ಸರ್. ಇಲ್ಲಿ ಯಾವ ಮಠ ಅಂತ ಸರ್ ಗೊತ್ತಿಲ್ಲ ಸರ್.
ಇದು ಯಾವ ಮಠ ಇದು?
ನಾವು ಆಕರ್ಷಣೆ ಪ್ರೌಢಶಾಲೆ ತಿಪ್ಪೇದುರ್ಗ ಪಾಗಡ್ ಸರ್.
ಮತ್ತು ಸಿದ್ಧಗಂಗಾ ಮಠ ಅಲ್ವಲ್ಲ ಇದು?
ಇಷ್ಟೇ ಸರ್. ಯಾವ್ದಂತ ಗೊತ್ತಿಲ್ಲ ಸರ್.
ಅಲ್ಲೂ ಮೋಸ ಮಾಡೋರು ನಿಮಗೆ. ದೂರು ದೂರಿನಿಂದ ಪಾವಗಡಕ್ಕೆ ಬಂದಿರುವ ಮಕ್ಕಳ ಗೋಳನ್ನು ಕೇಳಿಸ್ಕೊಂಡ್ರಲ್ಲ, ಅವರು ಪಡುತ್ತಿರುವ ಸಂಕಷ್ಟವನ್ನು ಅವರ ಬಾಯಿನಲ್ಲೇ ಕೇಳಿದ್ರಲ್ಲ.
ಈ ವಿಷಯವನ್ನು ನಾವು ಪಾವಗಡಕ್ಕೆ ಆಗಮಿಸಿದ್ದಂತಹ DDPI Manjunath ಅವರ ಗಮನಕ್ಕೆ ತಂದೆವು.
ಸರ್, ತಿಪ್ಪೈಂದೂರದಲ್ಲಿ ಆಕರ್ಷಣೆ ಪ್ರೌಢಶಾಲೆ ಇದೆ, ಅದು ಸರ್ಕಾರಿ ಅನುದಾನದ ಶಾಲೆ. ಅಲ್ಲಿ 40 ಜನ ಮಕ್ಕಳು ಇದರಿಂದ ಯಾದಗಿರಿ ಈ ಕಡೆಯಿಂದ ಕರ್ಕೊಂಬಂದಿದ್ದಾರೆ. ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆನೇ ಇಲ್ಲ. ಆ ಮಕ್ಕಳ ಸ್ಕೂಲಲ್ಲೇ ಎರಡು ರೂಮಲ್ಲಿ ಇಟ್ಕೊಂಡು ಅವ್ರಿಗೆ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ.
ನಾನು ಅದನ್ನು ಭೇಟಿ ಮಾಡಿ ಅದನ್ನು ಮುಂದಿನ ಕ್ರಮ ಕೈಗೊಳ್ತೀನಿ.
ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಆಗಬೇಕಾಗಿದೆ ಸರ್.
ನಾನು ಅದನ್ನು ಭೇಟಿ ಮಾಡಿ ಅದನ್ನು ಮುಂದಿನ ಕ್ರಮ ಕೈಗೊಳ್ತೀನಿ.
ಅವ್ರಿಗೆ ಹಾಸ್ಟೆಲ್ ವ್ಯವಸ್ಥೆ ಆಗಬೇಕಾಗಿದೆ ಸರ್.
ಕೇಳಿಸ್ಕೊಂಡ್ರಲ್ಲ DDPI ಸಾಹೇಬ್ರು ಹೇಳಿದ್ದನ್ನು, ಭೇಟಿ ನೀಡ್ತೀನಿ, ಕ್ರಮ ಕೈಗೊಳ್ತೀನಿ ಎಂದೆಲ್ಲ ಕಥೆಯನ್ನು ಹೇಳಿದ್ರು. 6 ತಿಂಗಳು ಕಳೆದರೂ ಶಾಲೆಗೆ ಭೇಟಿ ನೀಡಿಲ್ಲ, ಯಾವ ಕ್ರಮಗಳೂ ಆಗೋದಿಲ್ಲ. ಮಕ್ಕಳ ಈ ಅಧೋಗತಿಯ ಜೀವನ ಮುಂದುವರಿಯುತ್ತೆ ಈ ಶಾಲೆಯಲ್ಲಿ. ದೂರ ದೂರಿನ ಮಕ್ಕಳ ಗೋಳು ಕೇಳುವವರು ಯಾರು ಎಂಬ ಶೀರ್ಷಿಕೆಯಡಿ ಸಪ್ತಸ್ವರ ಮಾಧ್ಯಮದಲ್ಲಿ ಸುದ್ದಿಯನ್ನು ಮಾಡಿದೆವು. ಲೋಕಾಯುಕ್ತ ನ್ಯಾಯಮೂರ್ತಿಗಳಿಗೆ ಪತ್ರಿಕೆಯನ್ನು ನೀಡುತ್ತೇವೆ, ಪ್ರಕರಣ ದಾಖಲಾಗುತ್ತೆ. ಮಧುಗಿರಿ ಶೈಕ್ಷಣಿಕ ಜಿಲ್ಲೆಯ DDPI Manjunath, Pavagada BEO ಇಂದ್ರಾಣಿಯವರ ಮೇಲೆ ಪ್ರಕರಣ ದಾಖಲಾಗಿದೆ. ಫೆಬ್ರವರಿ 28ರಂದು ಲೋಕಾಯುಕ್ತ ಪೊಲೀಸರು ಶಾಲೆಗೆ ಭೇಟಿ ನೀಡಿ ತನಿಖೆ ಕೈಗೊಳ್ತಾರೆ.
ಏ, ಇಲ್ಲಿ ಬೆಂಚ್ ಇಲ್ವಾ? ಬೆಂಚ್ ಬೆಂಚ್ ಅಲ್ಲಿ ಹಾಕಿದಾರಾ? ದಿನ ಇರ್ತದಾ? ಇರುತ್ತಾ ಇಲ್ಲ? ನಿನ್ನ ಹೆಸರೇನಮ್ಮ? ಯಾವ ಊರು? ಮಳ್ಳೆನಹಳ್ಳಿ. ಇಲ್ಲಿ ಯಾರು ದುಡ್ಡು ಕೊಡ್ತಾರೆ? ಯಾರು? ಕೈ ಎತ್ತಿ. ಎಷ್ಟು ಜನ ಇದ್ದೀರಾ? ಇದು 9ನೇ ಕ್ಲಾಸ್ ಅಲ್ವಾ? 1, 2, 3, 4, 5, 6, 7, 8, 8 ಜನನಾ? ಹಾಂ, 8 ಜನ. ಎಷ್ಟು ಜನ ಇದ್ದೀರಾ 9ನೇ ಕ್ಲಾಸಲ್ಲಿ?
ಒಳಗಡೆ.
ಇಲ್ಲೇ ಮಲಗ್ತಾರಾ?
ಹಾಂ, ಮಲಗ್ತಾರೆ ಸರ್.
ಹಾಂ.
ಮಲಗ್ತಾರೆ ಸರ್.
ಒಳಗೆ ಬನ್ನಿ ಯಜಮಾನ.
ಹಾಂ, ಬರ್ತೀವಿ ಸರ್, ಚಪ್ಪಲಿ.
ಇಲ್ಲೇ ಮಲಗ್ತಾರಾ?
ಹಾಂ, ಮಲಗ್ತಾರೆ ಸರ್.
ಫ್ಯಾನ್ ಗೀನ್ ಏನಿಲ್ಲ?
ಟ್ಯೂಬ್ಲೈಟ್ ಇಲ್ಲ. ಎಷ್ಟು ಜನ ಮಕ್ಕಳು ಇಲ್ಲಿ ಎಷ್ಟು ಜನ ಮಕ್ಕಳು ಬರ್ತಾರೆ?
ಒಂದು 8ರಿಂದ.
ಗೊತ್ತಿದ್ರೆ ಗೊತ್ತಿದೆ ಅಂದರೆ, ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂದರೆ ಕರೆಕ್ಟಾಗಿ.
ಹಾಂ, ಸರಿಯಾಗಿ ಗೊತ್ತಿಲ್ಲ ಸರ್ ಒಟ್ಟಿನಲ್ಲಿ.
ಮತ್ತು ನೀವೇನಕ್ಕೆ ಹೆಡ್ ಮಾಸ್ಟರ್ ಇದೆಯಾ ಇಲ್ಲಿ?
ಅಂದರೆ ಒಂದು 10 ಜನ ಅಂತೂ ಮಲಗ್ತಾರೆ ಸರ್.
ಹಾಂ, ಲಗೇಜ್ ಎಷ್ಟಿದಾವೆ ಇಲ್ಲಿ?
10 ಜನ.
1, 2, 3, 4, 5, 6, 7, 8 ಮಲಗೋದಕ್ಕೆ. ಇಲ್ಲಂದ್ರೂ ಮಲಗಲ್ಲ. ಬರೀ ಇದು ಲಗೇಜ್ ರೂಮು.
ಕಡೆ.
ಕ್ಲಾಸ್ ರೂಮನ್ನ ನೆಕ್ಸ್ಟ್ ನೀವು you will connect into rest room.
ಎಷ್ಟು ಇದ್ರಲ್ಲಿ ಮಾಡ್ತಾರೆ, ಮತ್ತೆ ಇನ್ನೊಂದು
ಅದೇ ಕ್ಲಾಸ್ ರೂಮಲ್ಲಿ ಈಗ ಮುಗಿದೋಯ್ತು. ಈಗ ಎಷ್ಟು ಮುಚ್ಚಿದ್ರು ಮುಚ್ಕೊಳಕ್ಕಾಗಲ್ಲ. ನಾನು ಕೇಳ್ತಿರೋದು
8ರಿಂದ 10 ಜನ ಮಲಗ್ತಾರೆ ಅಷ್ಟೇ.
ಕ್ಲಾಸ್ ರೂಮಲ್ಲಿ ಮಲಗೋದು.
ಅಲ್ಲಿ ಮಲಗ್ತಾರೆ ಕೆಲವರು ಹುಡುಗರು, ಇನ್ನು ಮಿಕ್ಕಿದವರೆಲ್ಲ ಇಲ್ಲಿ ಮಲಗ್ತಾರೆ.
ಹಾಂ, ಇಲ್ಲಿ ಎಷ್ಟು ಜನ ಮಲಗ್ತಾರೆ ಗೊತ್ತಿಲ್ಲ.
10 ಜನ ಮಲಗ್ತಾರೆ ಸರ್.
10 ಜನ, 13 ಟಂಕ್ ಇದಾವೆ ಇಲ್ಲಿ.
ಅದೇ ಸರ್.
ಫ್ಯಾನ್ ಇಲ್ಲ.
ಫ್ಯಾನ್ ಇಲ್ಲ ಸರ್.
ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿರುತ್ತಲ್ಲ. ಇದು ಜಿಂಕ್ ಶೀಟಾ ಕೂಲ್ ಶೀಟಾ ಇದು?
ಇದು zinc sheet sir.
Zinc sheet, very good. ಸ್ನಾನ ಟಾಯ್ಲೆಟಲ್ಲಿ
Toilet room ಅದೇ ಸರ್.
ಯಾವುದು ಅದು? ಬನ್ನಿ ಹೋಣ. ಯಾಕೆ ಒಳಗೆ ಬರೋಕೆ? Very good. ಬರಪ್ಪ ಸಂತೋಷ, ಬರಪ್ಪ.
ಬಳಕೆ ಇಲ್ಲದ ಶೌಚಾಲಯ. ನೀವೇ ಬನ್ನಿ.
ಏನಿಲ್ಲ, ಹೋಗ್ತಾರ?
ಹೋಗ್ತಿರ್ತಾರೆ ಸರ್ ಕೆಲವರು, ಕೆಲವರು ಹೋಗೋದಿಲ್ಲ ಸರ್ ಅಲ್ಲಿ.
ಯಾರು ಹೋಗಲ್ಲ ಕಣ, ಬರ್ರಿ ಇಲ್ಲಿ ನೋಡ್ಬರ್ರಿ. ಯಾರು ಹೋಗ್ತಾರ? ಇದು ಹೋಗೋ ಲಕ್ಷಣ ಇದೆಯಾ ಇದರಲ್ಲಿ? ಹಾ, ಹೋಗೋ ಲಕ್ಷಣ ಏನಪ್ಪ ಇದು? ಮತ್ತೆ 30 ಜನ ಮಕ್ಕಳು ಎಲ್ಲಿ ಸ್ನಾನ ಮಾಡ್ತಾರೆ?
ಹೊರಗಡೆ.
ಇಲ್ಲೇ ಹೊರಗಡೆ ಮಾಡ್ತಾರೆ.
ಎಲ್ಲಿ ಎಲ್ಲಿ ಹೊರಗಡೆ ಅಂದ್ರೆ ಆ ನಲ್ಲಿ ಐತಲ್ಲ ಅಲ್ಲಿ, ಅಲ್ಲೇ ಮಾಡೋದಾ?
ಎಲ್ಲ ಹೊರಗಡೆನೇ ಮಾಡ್ತಾರೆ ಸರ್. ಹಾಂ, ಅಲ್ಲೇ ಮಾಡ್ತಾರೆ ಕೆಲವರು. ಈ ಇಲ್ಲಿ ಡ್ರಮ್ಗಳಿದೆ, ಆ ಕಡೆ ಮಾಡ್ತಾರೆ.
Very good. ಹಾಂ, ಇಲ್ಲೇನಪ್ಪ ಇದು? ಇಲ್ಲೇ ಬಟ್ಟೆ ತೊಳೆಯೋದು, ಸ್ನಾನ ಮಾಡೋದಲ್ಲಿ
ಇಲ್ಲೇ ಮಾಡ್ತಾರೆ.
ಇಲ್ಲೇ. ತಗೊಳಪ್ಪ. ಆ ಬೆಟ್ಟ ಇದೇ ಬೆಟ್ಟ ಅಲ್ವಾ?
ಹಾಂ, ಬೇಡ.
ಇದೆಷ್ಟಿದೆ ಕಾಂಪೌಂಡ್?
ಇದು ಒಂದು 2 ಎಕರೆ ಇದೆ.
ಎಲ್ಲಿವರೆಗೂ?
ಅಲ್ಲಿ ಲಾಸ್ಟ್ವರೆಗೂ.
ಆ ಇದು ಹಾಕಿದಿರಲ್ಲ,
ಅದು ಅಲ್ಲಿ ಪೂರ್ತಿ ಇದೆ, ಎಡ್ಜ್ ಇದೆ ಅಲ್ವಾ ಸರ್?
ಹಾಂ ಅದೇ ಇಲ್ಲಿ ಇಲ್ಲಿ
ಅಲ್ಲಿ ಹುಣಸೆ ಮರ ಇಂದ ಆ ಕಡೆ ಇದೆ.
ಅದೇ ಬಾ ಹುಣಸೆ ಮರದಿಂದ ನಿಮ್ಮ ಕಲ್ಕಂಬ ಐತಲ್ಲ, ಇದೇ ತಾನೇ ನಿಮ್ದಿದು?
ಹಾಂ, ಕಲ್ಕಂಬ. ಹಾಂ, ಕಲ್ಕಂಬ ಇದೆ.
ಇದು ನಿಮ್ಮದೇ ತಾನೇ ಕಲ್ಕಂಬ ಅದು?
ಹಾಂ, ಕಲ್ಕಂಬ.
ಹಾಂ,
ಇಟ್ಟಿಗೆ ಸುಡ್ತಿರೋದು ಯಾರು?
ನಮ್ಮ ಇವರು ಸರ್, ಸೆಕ್ರೆಟ್ರಿ ಅವರು.
ಸೆಕ್ರೆಟ್ರಿ ಅವರು. ದೊಡ್ಡ ಬೆಟ್ಟ ಐತೆ, ಅಲ್ಲಿಂದ ಏನಾರು ಹೆಚ್ಚು ಕಮ್ಮಿ ಆಗಿ ಏನಾರು ಬಂತು ಅಂದ್ರೆ?
ಒಂದು ವರ್ಷ ಆಗಿ 2 ವರ್ಷ.
2 ವರ್ಷ. ಕನ್ನಡ ಬರಲ್ಲ?
ಬರುತ್ತೆ ಸರ್.
ಬರುತ್ತಾ? ಯಾವ ಊರು?
ಇಲ್ಲೇ ಸರ್, ಬಳ್ಳಾರಿನಲ್ಲಿ.
ಎಷ್ಟು ಸಂಬಳ?
3600.
ಅಟೆಂಡೆನ್ಸ್ ಯಾಕೆ ಸೈನ್ ಮಾಡಿಲ್ಲ?
ಮಡ್ಸಂಗಿ ಸರ್.
ಹಾಂ, ಬೆಳಿಗ್ಗೆ ಎಷ್ಟು ಗಂಟೆ ಬರ್ತೀರಾ?
ಬೆಳಗ್ಗೆ 9:30.
9, 9:30ಗೆ ಬರ್ತೀರಾ?
ವರೆ ಸರ್.
ಹೋಗೋದು ಸಂಜೆ?
ಇವಾಗ ಹೋಗಿ ಮಧ್ಯಾಹ್ನ ಸರ್, ಸಾಯಂಕಾಲ.
ಸಾಯಂಕಾಲ ಎಷ್ಟು ಗಂಟೆಗೆ ಹೋಗ್ತೀರಾ?
5, 6, 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ತೀವಿ.
6 ಗಂಟೆಗೆ?
ಬಂದು 8 ಗಂಟೆಗೆ ಹೋಗ್ತೀವಿ.
6 ಗಂಟೆಗೆ ಬಂದು 8 ಗಂಟೆಗೆ ಹೋಗಲ್ಲ, ಕರೆಕ್ಟಾಗಿ ಹೇಳಿ. ಎಷ್ಟು ಗಂಟೆಗೆ ಹೋಗ್ತೀರಾ?
ಹ್ಞೂ ಸರ್, ಹ್ಞೂ ಸರ್, 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ತೀವಿ ಸರ್. ಸಾಂಬಾರು ಅನ್ನ ಮಾಡಿರ್ತೀವಿ.
ಎಷ್ಟು ಗಂಟೆಗೆ ಮಾಡ್ತೀರಾ ಸಾಂಬಾರವನ್ನು?
6 ಗಂಟೆಗೆ ಬಂದು ಸಾಯಂಕಾಲ 8 ಗಂಟೆಗೆ ಹೋಗ್ತೀವಿ ಸರ್.
ಹೌದಾ? ನಿಮ್ಮ ಬಿಸಿ ಊಟದ ಹಂಗೆ ಇಲ್ಲೇ ಇಲ್ವಲ್ಲ, ಸಂಜೆನೇ ಕ್ಲೋಸ್ ಅಲ್ಲ ನಿಮ್ದು ಕೆಲಸ?
ಅಲ್ಲ ಸರ್, ಇದು ತಿಂಡಿ ಮಾಡಿದ್ದು ಸಾಯಂಕಾಲ. ಇವಾಗ ಬಿಸಿ 2 ಗಂಟೆಗೆ ಹೋಗ್ತೀವಿ ಸರ್.
ಅಲ್ಲಮ್ಮ ಈಗ ಹಾಂ ಹಾಂ ಮುಗ್ದೋಯ್ತು.
ಇವಾಗ 2 ಗಂಟೆಗೆ ಹೋಗ್ತೀವಿ. ಹ್ಞೂ, 2 ಗಂಟೆಗೆ ಹೋಗ್ತೀವಿ.
ಹಾಂ, ನಾ ಅದೇ 2 ಗಂಟೆಗೆ ಹೋಗ್ತೀರಾ, ಸಂಜೆ ಯಾಕೆ ಬರ್ತೀರಾ ಮತ್ತೆ?
ಹ್ಞೂ ಸರ್.
ನೀವು ಬರಂಗಿಲ್ವಲ್ಲ ಸಂಜೆ?
ಹಾಸ್ಟ್ಲು ಮಾಡ್ತೀವಲ್ಲ ಸರ್, ಅದಕ್ಕೆ.
ಹಾಸ್ಟ್ಲ್ ಎಲ್ಲಿದೆ ಇದು? ಸ್ಕೂಲಿಗೆ ಹಾಸ್ಟ್ಲ್ ಇಲ್ವಲ್ಲ, ನೀವು ಹಾಸ್ಟ್ಲಿಗೆ ಸೇರಿಲ್ವಲ್ಲ? ನೀವು ಸೇರಿದ್ದೀರಾ ಹಾಸ್ಟ್ಲಿಗೆ?
ಇಲ್ಲ ಸರ್, ಸಪ್ರೇಟ್ ಕೊಡ್ತಾರೆ.
ಇದು ಹಾಂ ಸಪ್ರೇಟ್ ಕೊಡ್ತಾರಾ?
ಅದು ಸಪ್ರೇಟ್ ಕೊಡ್ತಾರೆ
ಎಷ್ಟು ಕೊಡ್ತಾರೆ?
1400 ರೂಪಾಯಿ
1400 ರೂಪಾಯಿ. ಸಂಜೆ ಬಂದು ಅಡುಗೆ ಮಾಡೋಕ್ಕೆ ಸಪ್ರೇಟ್ ಕೊಡ್ತಾರಾ?
ಹ್ಞೂ ಸರ್.
ಎಷ್ಟು?
ಸಾಯಂಕಾಲ ಬೆಳಗ್ಗೆ ಮಾಡಿದ್ದಕ್ಕೆ 1400 ಕೊಡ್ತಾರೆ.
1400 ಕೊಡ್ತಾರೆ.
ಹ್ಞೂ.
ಬಿಸಿ ಊಟದವರು ಎಷ್ಟು ಗಂಟೆ ಬರ್ತೀರಾ ಬೆಳಿಗ್ಗೆ?
ನಾವು 7 ಗಂಟೆಗೆ ಬರ್ತೀವಿ ಸರ್.
7ಕ್ಕೆ. ಹಾಂ ಹಾಂ,
ಅದು ಹಾಸ್ಟ್ಲ್ ಐತಲ್ಲ, 7 ಗಂಟೆಗೆ ಬಂದು 2 ಗಂಟೆಗೆ ಹೋಗ್ತೀವಿ.
7 ಗಂಟೆಗೆ ಬಂದು.
2 ಗಂಟೆ ಮನೆಗೆ ಹೋಗ್ತೀವಿ.
ಹಾಂ, ಆಮೇಲೆ ಹಾಂ, ಬಟ್ ನೀವು ಬಿಸಿ ಊಟದವರು ಬೆಳಿಗ್ಗೆ 7 ಗಂಟೆಗೆ
ಅದು 6 ಗಂಟೆಗೆ ಬಂದು ಮಾಡಿಟ್ಟು 8 ಗಂಟೆ.
ಸರ್, ಈಗ ಹಾಸ್ಟೆಲ್ ರೂಮ್ಗಳು ಇದ್ದಾವೆ ಸರ್, ಎರಡು ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾರೆ ಸರ್.
ಬರಂಗಿಲ್ವಲ್ಲ? ಅಲ್ಲ ರೀ, ಹಾಸ್ಟ್ಲಿಗೆ ರೀ ತಿಳ್ಕೊಳ್ರಿ, ನಾನು ನಿಮ್ಗಿಂತ ಕಡಿಮೆ ಓದಿರೋನು, BA pass ಆಗಿರೋನು ಅಷ್ಟೇ ನಾನು.
ಹೌದು
ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ನಡೆಸ್ಬೇಕಂದ್ರೆ ಫಸ್ಟು ಅದಕ್ಕೆ ಒಂದು ಪರ್ಮಿಷನ್ ಬೇಕು, ಅದಕ್ಕೊಂದು ಹಾಸ್ಟ್ಲ್ ಬೇಕು, ಹಾಸ್ಟ್ಲಿಗೆ ಒಬ್ಬ ವಾರ್ಡನ್ ಇರಬೇಕು.
ಹೌದು ಸರ್, ಅದು ಗೊತ್ತು ಸರ್.
ಏನಿಲ್ವಲ್ಲಪ್ಪ, ರೆಸಿಡೆನ್ಸ್ ಇರಲಿಲ್ಲ, ಏನಿಲ್ಲ, ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ. ನೀವೆಲ್ಲ ಕಣ್ಮುಚ್ಕೊಂಡು ಕೂತಿದ್ದೀರಲ್ಲ ಮಾಸ್ಟರ್ಗಳು. ಈಗ ನೀವೆಲ್ಲ ಎಲ್ಲರೂ ತಂದೆ ತಾಯಿ, ಎಲ್ಲರೂ ತಂದೆ ಆಗಿದ್ದೀರಾ, ಇವರು ತಾಯಿ ಆಗಿದ್ದಾರೆ, ಹೌದಾ?
ಹೌದು ಸರ್.
ಹಾಂ, ನಮ್ಮ ಮಕ್ಕಳನ್ನ ಕರ್ಕೊಂಡ್ ಬಂದ್ಬಿಡ್ತೀವಾ?
ಇಲ್ಲ ಸರ್, ಬರೋದಿಲ್ಲ
ಮತ್ತೆ ಹೆಂಗೆ ನಡೆಸ್ತಾ ಇದ್ದೀರಾ ನೀವು ಇಲ್ಲಿ?
ಸರ್. ಈಗ ನಾವು ಏನು ಮಾಡ್ತಾ ಇದೀವಿ ಅಂದರೆ, ಈ ಮಕ್ಕಳಿಗೂ ತೊಂದರೆ ಆಗಬಾರ್ದು, ನಮಗೆ ಟೀಚರ್ಸು ಸಮಸ್ಯೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವೇ ಶೇರ್ ಮಾಡಿಕೊಂಡು ಅವರೇ ನಡೆಸ್ತಾ ಇದೀವಿ ಸರ್, ಅಮೌಂಟ್ ಹಾಕ್ಕೊಂಡು.
ಹ್ಞೂ, ಅಲ್ಲ, ಅದು ಶೇರ್ ಹಾಕೊಂಡು ನಡೆಸೋದು ಅದಾಯ್ತು. ಅದು ಏನೋ ನೀವು ವಿದ್ಯಾದಾನ ಜೊತೆ ಊಟನೋ ಭೋಜನನೂ ದಾನ ಮಾಡ್ತಿದ್ದೀರಾ, ಅನ್ನದಾನನೂ ಮಾಡ್ತೀರಾ, ಅದಾಯ್ತು.
ಅದೇ ಸರ್.
ಬಟ್ ಮಕ್ಕಳು ಇಲ್ಲಿ ಇರೋದೇ ಇಲ್ಲಿಗಲ್ ಅಲ್ವಾ?
ಹೌದು,
ಸರ್, ನಮ್ದು ಇಲ್ಲೇ ಸರ್, ಲೋಕಲ್.
ಹೌದು ಸರ್.
ನಾನು ಇಲ್ಲೇ ಇರ್ತೀನಿ ಸರ್ ಬಂದು.
ಹಾಂ, ಅಲ್ಲ, ನೈಟ್ ನೀವು ಇಲ್ಲಿರೋದಾಯ್ತಪ್ಪ, ಮಕ್ಕಳು ಇರೋದು ಲೀಗಲೋ ಇಲ್ಲಿಗಲೋ?
ನಾನು ಇಲ್ಲೇ ಇರ್ತೀನಿ ಸರ್ ಬಂದು ನಾನು ನೈಟ್. ಹಾಂ,
ಲೀಗಲಾ?
ಸರ್ ಸರ್ ಸರಿ ಸರ್, ನೀವು ಹೇಳ್ತಿರೋದು ಕರೆಕ್ಟ್ ಸರ್.
ಅದು ಕರೆಕ್ಟ್ ಹೇಳಿ ಸರ್.
ಹಾಂ,
ಹೌದು ಸರ್, ಹೌದು ಸರ್, ಕರೆಕ್ಟು ಕರೆಕ್ಟು ಸರ್.
ಮತ್ತೆ ಕರೆಕ್ಟ್ ಅಂದ್ಮೇಲೆ ನೀವು ಯಾರು ಅದಕ್ಕೆ ಯಾಕೆ ಧ್ವನಿನೇ ಎತ್ತಿಲ್ವಲ್ಲ?
ಸರ್, ಈಗ ನಾವು ಏನು ಮಾತಾಡೋಕ್ಕೂ ಬರಲ್ಲ ಸರ್, ಯಾಕಂದರೆ ನಮ್ಮ ಮ್ಯಾನೇಜ್ಮೆಂಟು ನಮ್ಗೆ ಇದು ಮಾಡ್ತಾರೆ.
ಅದು ಮ್ಯಾನೇಜ್ಮೆಂಟ್ ಅವರು ಮಾಡಿದ್ರು.
ಯಾರು ಮ್ಯಾನೇಜ್ಮೆಂಟ್? ಯಾರು ಒಬ್ಬರೇ ಇರೋದು ಮ್ಯಾನೇಜ್ಮೆಂಟು?
ಹೌದು ಸರ್.
ಯಾರು?
ಬಲರಾಮ್.
ಸರ್, ಬಲರಾಮ್ ಸರ್.
ಹಾಂ,
ಅದಕ್ಕೆ ನಾವು ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳಿದ್ರು, ನಡೆಸ್ತಾ ಇದ್ದೀವಿ ಸರ್, ಅಷ್ಟೇ.
ನೀವು ಯಾರು ಏನು ಹೇಳಿಲ್ವಾ ಈ ಥರ ಮಾಡ್ತಿರೋದು ಇದು ಇಲ್ಲೀಗಲ್ ಇದು?
ಸರ್, ಹೇಳಿದ್ದೀವಿ, ಆದರೂ ಈ
ಹಾಂ
ಸರ್,
ಇರಲಿ,
ವರ್ಷ ಇದೊಂದು ವರ್ಷ ನಡೆಸ್ಬಿಡೋಣ,
ಮಾಡಬಾರ್ದು ಅಂತಾನೂ ಗೊತ್ತಿದೆ.
ತಿಂಗಳಿರಲಿ ಅಂತ
ಮುಂದೆ ವರ್ಷಕ್ಕೆ ಸ್ಟಾಪ್ ಮಾಡಿಬಿಡೋಣ, ಯಾಕೆಂದರೆ ಬೇಡ ಸಮಸ್ಯೆಗಳಾಗೋದು, ಎಕ್ಸಾಮ್ ಆಗೋವರೆಗೂ
ಹಾಂ
ಹಂಗೆ ಹೇಳಿದ್ರು.
ನಡೆಸ್ರಪ್ಪ ಅಂತ ಹೇಳಿದ್ರು ಸರ್.
ಹಾಂ, ಈಗ 94 ಇಂದ ಇದಿರಲ್ಲ, ಏನು ಯಾವತ್ತು ಬ್ಯಾಡ್ ಇನ್ಸಿಡೆಂಟ್
ಅದಕ್ಕೆ ಇಟ್ಕೊಂಡಿದ್ದೀವಿ ಸರ್.
ಆವಾಗ ಇರಲಿಲ್ಲ ಸರ್.
ಏನಾಗಿಲ್ವಾ?
ಸರ್, 94ಇಂದ ಏನು ಮಾಡಿಲ್ಲ ಸರ್ ಅಷ್ಟೇ.
ಈ ಹಾಸ್ಟೆಲ್ ಇರಲಿಲ್ಲ.
ಬಟ್
ಅವಾಗಿಲ್ಲ ಸರ್, ನಮಗೆ ಸ್ಟ್ರೆಂತು ಬೇಕಾದಷ್ಟು ಇತ್ತು ಸರ್, ಈಗಲೇ ಸರ್ ನಮಗೆ.
ಸರ್, ಅವಾಗೆ ಹಾಸ್ಟೆಲ್ ಇಲ್ಲ ಸರ್, ಇವಾಗೆ ಸರ್.
ಹಾಸ್ಟೆಲ್ ಆಯ್ತು, ಕರೆಕ್ಟಾಗಿ ಹೇಳಿ ನನಗೆ. ಹಾಸ್ಟೆಲ್ ಯಾವಾಗಿನ ಆಗ್ತಿದೆ? ಈಗ ಬಂದಿದೆ, ಮುಗ್ದೋಗಿದೆ, ಆಯ್ತಾ? ಇದು ಹಾಸ್ಟೆಲ್ ಯಾವಾಗಿಂದ ಆಗ್ತಾ ಇದೆ ಅದನ್ನ ಹೇಳಿ.
ಸರ್, 21, 22, 22, 23, 23, 24. ಫಸ್ಟು 3 ಜನ, 4 ಜನ ಇದ್ರು. ಲಾಸ್ಟ್ ಇಯರ್ ಒಂದು 15-20 ಜನ ಇದ್ರು. ಈ ಸರಿ ಸ್ವಲ್ಪ ಜಾಸ್ತಿ ಇದೆ.
ಈಗ ಬರೀ ಏನು ಸುರ್ಪುರ, ಬಿಜಾಪುರ ಇವ್ರು ಅಂತ ಇಲ್ಲ, ದೂರ ಇಲ್ಲಿಂದ ಏನು 20-25 ಕಿಲೋಮೀಟರ್ ದೂರದಿಂದ ಇದ್ದಾರೆ, ಅವರು ಇಲ್ಲ ಸ್ಟೇ ಮಾಡ್ತಾರೆ ಹುಡುಗರು. ಕರೆಕ್ಟಾ? ಹೆಣ್ಮಕ್ಳು ಸ್ಟೇ ಮಾಡ್ತಾರಾ?
ಇಲ್ಲ, ಹೆಣ್ಮಕ್ಳು ಯಾವ ಇಲ್ಲ ಸರ್.
ಹೇಳ್ಬಿಡಿ ನಂಗೆ.
ಗಂಡು ಮಕ್ಕಳು ಮಾತ್ರ.
ಹೆಣ್ಮಕ್ಳು ಇಲ್ಲ.
ಗಂಡು ಮಕ್ಕಳು ಮಾತ್ರ ಸರ್.
ಹೆಣ್ಮಕ್ಳು ಇಲ್ಲ, ಗಂಡು ಮಕ್ಳು ಮಾತ್ರ.
ಹೆಣ್ಮಕ್ಳು ಲೋಕಲ್.
ಗಂಡು ಮಕ್ಳು ದೂರ ದೂರ ಸ್ಟೇ ಮಾಡ್ತಾರೆ. ಮತ್ತು ಸ್ಟೇ ಮಾಡ್ತಿರೋದು ಇಲ್ಲಿಗಲ್ಲೂ ನೀವು ಮ್ಯಾನೇಜ್ಮೆಂಟ್ ಅಂಡರಲ್ಲಿ ನೀವೇನು ಮಾತಾಡೋಕ್ಕಾಗಲ್ಲ, ಅದಕ್ಕೆ ನೀವೆಲ್ಲ ಸುಮ್ಮನಿದ್ದೀರಾ. ಹಂಗಾರೆ ಜೈಲಿಗೆ ಹೋಗಿ ಎಲ್ಲರೂ ರೆಡಿ ಇದ್ದೀರಾ ಹಂಗಾರೆ? ಮತ್ತೆ ಹೋಗ್ಲೇಬೇಕಲ್ಲ, ಈಗ ಹೋಗ್ಲೇಬೇಕಲ್ಲಪ್ಪ.
ಮಾಡಿದೆ ಸರ್.
ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿ ಯಾರ ಪಾಪ ಹೊಲದಲ್ಲಿ ಯಾರ ಕೆಲಸ ಮಾಡೋದಂದ್ರೆ ತಿಳ್ಕೊಳ್ಳೋಣ ಕೇಳಿ. ಇದು ಸ್ಕೂಲ್ ನಡೀತಾ ಇರೋದು, ಸ್ಕೂಲ್ ಭಾಷಾ ಸ್ಕೂಲ್ ನಡೀತಾ ಇರೋದು ರೆಗ್ಯುಲರ್ ಸ್ಕೂಲ್, ಹೌದಾ? ರೆಗ್ಯುಲರ್ ಸ್ಕೂಲಲ್ಲಿ ಮಕ್ಕಳನ್ನ ಹಾಸ್ಟೆಲಲ್ಲಿ ಇಟ್ಕೊಂಡು 30, 35, 40 ಬೇಡ ಐಡಿಯಾ ಇರಲಿ ಮಕ್ಕಳು ಇರ್ತಾರೆ ಅಂದ್ರೆ ಅದು ಇಲ್ಲಿಗಲ್ಲಿ ನೀವೆಲ್ಲ ಸಪೋರ್ಟ್ ಮಾಡಿದ್ದೀರಾ, ಗೊತ್ತಿದೆ ನಿಮ್ಗೆ?
ಸರ್, ಅದು ಕಾನೂನು ಪ್ರಕಾರ ತಪ್ಪೇ ಸರ್, ನಾವಿಲ್ಲ ಅಂತ ಹೇಳ್ತಿಲ್ಲ. ಬಟ್ ನಮ್ದು ಹೊಟ್ಟೆ ತುಂಬಬೇಕಲ್ಲ ಹೊಟ್ಟೆ ಪಾಡಿಗೆ ನಾವು
ನೀವು ಹೊಟ್ಟೆ ಪಾಡಿಗೋಸ್ಕರ ನೀವು
ಅವರು ನಾವ್ ಹೇಳ್ದಂಗೆ ಕೇಳ್ರಿ ಸುಮ್ಮನೆ, ನಿಮ್ಗೆ ಯಾಕೆ ಅಂತ ನಾವೇನ್ ಮಾಡಕ್ಕಾಗಲ್ಲ. ನಾವೆಲ್ಲ
ಯಾರು?
ಮ್ಯಾನೇಜ್ಮೆಂಟ್ ಅವರೇ ಪರ್ಮಿಷನ್ ತಗೊಂಡ್ಬರ್ತೀನಿ ಅಂತ ಹೇಳ್ತಿದ್ರು ಸರ್, ತಗೊಂಬರ್ಲಿಲ್ಲ, ಹಂಗೆ ರನ್ ಆಗ್ತಿದೆ. ಇವಾಗ್ಲೂ ನಾವು ಯಾವಾಗ್ಲೂ ಹೇಳ್ತಿರ್ತೀವಿ, ಇವಾಗ ನಡೆಸ್ತಾ ಇರೋದು ಇಲ್ಲಿಗಲ್, ಅದು ಯಾವತ್ತಿಗೆ ಏನ್ ಬೇಕಾದ್ರೂ.
ಇಂಗ್ಲೀಷ್ ಟೀಚರ್ ಯಾರಲ್ಲಿ? ನೀವಾ? ಅಲ್ಲಿ ನೈನ್ತ್ ಅಲ್ಲ ಸೂಪರ್ ನಮಗೆ PROSE prose ಓದಕ್ ಬರ್ಲಿಲ್ಲಪ್ಪ ಹುಡುಗನಿಗೆ. ಎಷ್ಟು ಸಂಬಳ ತಮಗೆ? ಸಾಕಾ?
ಮಾಡ್ತಾ ಇದ್ದಾರೆ ಸರ್ ಅವ್ರು.
ಏನ್ ಮಾಡ್ತಾ ಇದೀರಾ? ಅವ್ನು ABCD ಕಲ್ಸಿಲ್ವಲ್ಲ ನೀವು?
ಕೆಲವರೆಲ್ಲ
PROSE prose ಅಂತ ಓದಕ್ ಬಂದಿಲ್ಲ ಅವನಿಗೆ. ಕನ್ನಡ ಟೀಚರ್ ಯಾರು? ನೀವು ಚೆನ್ನಾಗಿ ಕಲ್ಸಿದ್ದೀರಾ? ಕಲ್ಸಿದ್ದೀರಾ?
ಡಲ್ ಇದಾರೆ ಸರ್ ಹುಡುಗರು.
ಡಲ್ಲಿರೋರ್ಗೆ ಏನು ಮಾಡಬೇಕು? ಇನ್ನೂ ಡಲ್ ಮಾಡ್ಬಿಡ್ಬೇಕು.
ಇಲ್ಲ ಸರ್, ಮಾಡ್ತಾರೆ ಸರ್.
ನಿನ್ನೆ ನೋಡಿ, ನೀವು ತಗೊಳ್ಳೋ ಸಂಬಳಕ್ಕೆ ನಿಮಗಿರೋ ನಿಯತ್ತಿಗೆ ನಿಮ್ಗೆ ಒಬ್ಬನ ಆತ್ಮಸಾಕ್ಷಿ ಅಂತ ಇರುತ್ತೆ, ಆತ್ಮಸಾಕ್ಷಿ ನೀವು ಆನ್ಸರ್ ಮಾಡ್ಬೇಕಷ್ಟೇ, ಅದಕ್ಕೆ ನಾನು ಆನ್ಸರ್ ಮಾಡೋಕ್ಕಾಗಲ್ಲ. PROSC prose ಅಂತ ಓದಕ್ಕೆ ಬಂದಿಲ್ಲಪ್ಪ ಅವನು. SLCನೂ ಪಾಸ್ ಆಗ್ತಾನೆ ಈ ಸ್ಕೂಲಲ್ಲಿ, ಪಕ್ಕ ಕಾಯಂ ಐತದು. ಬಟ್ ನೋಡಿ, ನಾನು ರಿಪೋರ್ಟ್ ಮಾತ್ರ ನಿಮ್ಮೆಲ್ಲರ ಮೇಲೂ ಹಾಕೊಂಡೆ. ಯಾಕಂದರೆ ನಿಮ್ಮೆಲ್ಲರೂ ಸೀನಿಯರ್ಸ್ ಇದ್ದೀರಾ, ನಿಮ್ಮೆಲ್ಲರ ಅಂಡ್ರಲ್ಲಿ ಇದು ನಡೀತಾ ಇದೆ. ನೀವು ಇದಕ್ಕೆ ನಿಮ್ಮ ಹೊಟ್ಟೆ ಪಾಡಿಗೆ ಸಪೋರ್ಟ್ ಮಾಡಿರ್ಬೋದು, ಯಾವುದಕ್ಕೆ ಸಪೋರ್ಟ್ ಮಾಡಿರ್ಬೋದು, ನೀವು ಸುಮ್ಮನಿದ್ದು ಸಪೋರ್ಟ್ ಮಾಡಿದ್ದೀರಾ. ಯಾವ್ದಾರ ಪಿಟಿಷನ್ ಗಿಟಿಷನ್ ಕೊಟ್ಟಿದ್ದೀರಾ BO DDPಗೆ ಅಥವಾ ಯಾರು ಹೇಳಿದ್ದೀರಾ? ನೀವು ಹೇಳಿದ್ದೀರಾ? ಹೇಳಿದ್ರೆ ಒಂದು ಬಜಾ ಮಾಡ್ತೀನಿ. ಯಾರ್ಯಾರ ಹೇಳಿದ್ದೀರಾ?
ದೇವರು ಬಂದಿದ್ರು.
ಸರ್, BO ಬಂದು
BO, DDPA ಬಂದು ಹೋಗಿದ್ದಾರೆ. ನಾನು ಅದನ್ನ ತಗೊಂಡಿದ್ದೀನಿ ಬಿಡಿ. ನೀವೇನಾರು ಹೇಳಿದ್ರಾ ಮೇಡಮ್ ಇಲ್ಲಿ ಈ ಥರ ಆಗ್ತಿದೆ, ಇದು ಆಗ್ಬಾರ್ದು ಅಂತ ನೀವು ಯಾರು ಗಮನ ತಂದಿದ್ದೀರಾ?
ಇಲ್ಲ ಸರ್, ತಂದಿಲ್ಲ.
ಇಲ್ಲ.
ಆಯ್ತು, ಅನುಭವಿಸ್ಕೊ.
ಹಾಸ್ಟೆಲ್ ಮಾಡಿರೋದು ಅವ್ರಿಗೂ ಗೊತ್ತು ಸರ್.
ಆ ಅವ್ರಿಗೆ ಗೊತ್ತಿದೆ ಗೊತ್ತಿಲ್ಲ, ನೀವು ಗಮನ ತಂದಿದ್ದೀರಲ್ಲಪ್ಪ.
ಅವ್ರಿಗೂ.
ಆಯ್ತು, ಇದು ರೆಕಾರ್ಡ್ ಲೀಸ್ಟ್ ಕೊಡಿ ಅವ್ರಿಗೆ. ಒಂದು ಲೀಸ್ಟ್ ಕೊಟ್ಬಿಡಿ, ಸೈನ್ ಮಾಡ್ಕೊಡೋಣ, ಹೋಗೋಣ. ಆಯ್ತು, ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಳ್ಳಿ. ಆಯ್ತು, ಹೋಗಿ. ಆಯ್ತು.
ನಂಬರ್ ಸರ್.
ಅಲ್ಲ ರೀ, ಅದನ್ನ ನೀವು ಸ್ಟಾರ್ಟಿಂಗ್ ಇಲ್ಲಿ ಮಕ್ಕಳಿಗೆ ಇರಿಸಕ್ಕೆ ಶುರು ಮಾಡಿದ್ರಲ್ಲ, ಅವಾಗಲೇ ನೀವು ಗಮನಕ್ಕೆ ತಂದು ಇಲ್ಲಿ ಆಗ್ತಾ ಇರೋದು ಸರಿಯಾ ಇಲ್ಲ ಅಂತೇಳಿ ನೀವು ಗಮನಕ್ಕೆ ತಂದು ಸೆಕ್ರೆಟರಿ ಗಮನಕ್ಕೆ ತಂದು ಅದನ್ನ ನಿಲ್ಲಿಸ್ಬೇಕಿತ್ತು. ಆಯ್ತು ಬಿಡಿ, ಆಯ್ತು.
ತಂದಿದ್ದೀವಿ ಸರ್.
ಆಯ್ತು, ಈಗ ಕೇಳಿ ಕೇಳಿ ಕೇಳಿ, ಎಲ್ಲರೂ ಕಣ್ಣು ಮುಚ್ಕೊಂಡಿದ್ದಾರೆ ಅಂದ್ರೆ ನಾವು ಕಣ್ಣು ಮುಚ್ಕೊಂಡಿರಕ್ಕಾಗಲ್ಲ. ಏನಿದೆ ವಾಸ್ತವಾಂಶ ನೀವೆಲ್ಲರ ಗಮನಕ್ಕೆ ಇದೆ. ನೀವೆಲ್ಲರ ಗಮನದಲ್ಲಿ ಬಂದು ಅದು ಬೈಲ ಬರ್ಕೊಳಪ್ಪ, ಬೈಲ ಅಂತ ಬರ್ಕೊಳ್ಳೋ ಸರ್, ಆಯ್ತಾ? ನೀವೆಲ್ಲರ ಗಮನದಲ್ಲಿ ಬಂದು ನೀವೆಲ್ಲರೂ ಇದಕ್ಕೆ ಅನ್ಯಾಯಕ್ಕೆ ಇಲ್ಲಿಗೆ ನೀವು ಸಪೋರ್ಟ್ ಮಾಡಿದ್ದೀರಾ. ಅದು ನೀವು ಹೊಟ್ಟೆ ಪಾಡಿಗೆ ಮಾಡಿದ್ದೀರಾ ಕೇಳಿ. ಅದನ್ನೇನು ನೀವು ಇದರಿಂದ ಏನು ಉದ್ಧಾರ ಆಗಲ್ಲ, ನಿಮ್ಮ ಹೊಟ್ಟೆ ಪಾಡು ಅಂತ ನೀವು ಮಾಡಿದ್ದೀರಾ, ಕರೆಕ್ಟಾ?
ಹೌದು ಸರ್.
ಆಯ್ತು ಆಯ್ತು, ಇನ್ನೇನಿದೆ ನೋಡಿ, ನಿಮ್ದೇನು ಕೆಲಸ ಇದೆ ನೋಡ್ಕೊಳ್ಳಿ. ಬಟ್ ಸ್ವಲ್ಪ ಈಗ ನೀವು ನೆಕ್ಸ್ಟ್ ಇಯರ್ ರೆಗ್ಯುಲರ್ ಆಗಿ ನಡೆಸ್ತೀರೋ ಯಾವ್ದ್ರಲ್ಲಿ ನಡೆಸ್ತೀರೋ ಮಾಡೋದ್ರಲ್ಲಿ ಹುಡುಗರಿಗೆ ABCD ಹೇಳ್ಕೊಡಿ. ಇಂಗ್ಲೀಷ್ ಮಾಸ್ಟ್ರು, ಕನ್ನಡ ಮಾಸ್ಟ್ರುಗಳು, ಇನ್ನು ಗಣಿತ ಅಂತ ಗಣಿತ ಮಾಸ್ಟರ್ ನೀವಾ? ಅವನಿಗೆ 12 ಮುಗಿ ಬರ್ತಿಲ್ಲ. ಎಷ್ಟು ಜನ ಮಕ್ಕಳಿದ್ದಾರೆ? 8-10 ಜನ ಮಕ್ಕಳಿದ್ದಾರೆ. ಎಲ್ಲರೂ ಸೇರಿದ್ರೆ ಒಂದು 20 ಮಕ್ಕಳಾಗ್ತಾರಪ್ಪ. ಎಷ್ಟು ಮೇಡಮ್ ಸ್ಯಾಲ್ರಿ? 60,000. ಓ, ಇಷ್ಟು ದಿವಸ ಯಾಕೆ ಮಾಡಿಲ್ಲ ನೀವು?
ಸರ್, ಇದಕ್ಕೆ
ಯಾಕೆ ಗೊತ್ತಿಲ್ಲ?
ಇರ್ತಾವಲ್ಲ ಸರ್ ಸಮಸ್ಯೆ.
ಯಾಕೆ ಗೊತ್ತಿಲ್ಲ? ಈಗ ಆಯ್ತು, ಎಲ್ಲರ ಮೇಲೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಆಗುತ್ತಲ್ಲ ಅಂತ ಅದಕ್ಕೇನು ಮಾಡ್ತೀರಾ? ಅದಕ್ಕೇನು ಮಾಡ್ತೀರಾ?
ನೀವೇ ಇದೊಂದ್ಸಾರಿ ಏನೋ ಮಾಡಿ ಸರ್.
ಏನ್ ಮಾಡೋದು? ನಾ ಏನ್ ಮಾಡೋದು?
ನೆಕ್ಸ್ಟ್ ಮುಂದೆ ನೆಕ್ಸ್ಟ್ ಮಾಡೋದು.
ಅಲ್ಲ ರೀ, ಕೇಳಿ, ನೀವು 8 ಜನ ಇದ್ದೀರಾ, 9 ಜನ, ನೀವೆಲ್ಲ ಒಟ್ಟಿಗಾಗಿ ಸರ್ ಇದು ನಾವು ಮಾಡ್ತಿರೋದು ಅಕ್ರಮ, ಇದು ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಇದು ಮಾಡಿದ್ರೆ ನಾಳೆ ದಿವಸ ಒಂದಲ್ಲ ಒಂದು ದಿವಸ ಏನಾರ ಇದಾಗಿದೆ ಎಲ್ಲರಿಗೂ ತೊಂದರೆ ಆಗುತ್ತೆ ಸರ್ ಅಂತೇಳಿ ನೀವು ಒಂದು ಅಟ್ಲೀಸ್ಟ್ ಒಂದು ಪಿಟಿಷನ್ ಯಾರೋ ಒಬ್ಬರ ಕೊಟ್ಟಿದ್ರೆ ನಾನು ಹೌದು ಬಿಡಪ್ಪ, ನೀವು ಮಾಸ್ಟರ್ ಆಗಿರೋದಕ್ಕೆ ನೀವು ಇದಾಗಿರೋದಕ್ಕೆ ಇದು ಮಾಡಿದ್ದೀರಾ ಅಂತ ನಾನು ಹೇಳ್ತಿದ್ದೆ. ಮ್ಯಾನೇಜ್ಮೆಂಟ್ ಯಾರು ಕೊಟ್ಟಿದ್ದೀರಾ?
ಮ್ಯಾನೇಜ್ಮೆಂಟ್ ಹೇಳಿದ್ವಿ ಸರ್ ನಾವು.
ಮ್ಯಾನೇಜ್ಮೆಂಟ್ ಕೇಳಿದ್ರೆ ನೀವು ಮ್ಯಾನೇಜ್ಮೆಂಟ್ ಮುಲಾಜು ಪಾಪ ಎಲ್ಲ ದುಡ್ಡು ಕೊಟ್ಟೆ ಬಂದಿರೋದು ನೀವೆಲ್ಲ, ಅಪಾಯಿಂಟ್ ಆಗಿರೋದೆಲ್ಲ. ನೀವು ಎಷ್ಟು ಕೊಟ್ಟಮ್ಮ? ಎಷ್ಟು ಕೊಟ್ರಿ ಹೇಳಿ? ಮ್ಯಾನೇಜ್ಮೆಂಟ್ ಏಳೆರಡು ಸ್ಕೂಲಲ್ಲಿ ಯಾರೋ ಹಂಗೆ ಪುಕ್ಸಟ್ಟೆ ಅಪಾಯಿಂಟ್ ಮಾಡಲ್ಲ. ಎಷ್ಟು ಕೊಟ್ರಿ? ಎಷ್ಟು ಲಕ್ಷ ಕೊಟ್ರಿ ಅಮ್ಮ? 2 ಲ್ಯಾಕ್ಸ್. ಸುಮ್ಮನೆ ಹೇಳೋದು. ನೋಡ್ಕೊಳಪ್ಪ, ಆಯ್ತು, ಬರ್ತೀನಿ. ನಮಸ್ಕಾರ.
ಸರ್.
ನೋಡಿದ್ರಲ್ಲ, ಇಲ್ಲಿನ ಸಿಬ್ಬಂದಿ ವರ್ಗ ಎಷ್ಟು ಸುಳ್ಳುಗಳನ್ನು ಹೇಳಿದ್ರು ಅಂತ. ಬಿಸಿ ಊಟ ಮಾಡುವ ಅಡಿಗೆಯವರು 6 ಗಂಟೆಗೆ ಬಂದು 8 ಗಂಟೆಗೆ ಹೋಗ್ತೀವಿ ಎನ್ನುವ ಹಸಿ ಸುಳ್ಳನ್ನು ಹೇಳಿದರು. ಮಕ್ಕಳೇ ನಮ್ಮೊಂದಿಗೆ ಮಾತನಾಡುವಾಗ ಹೇಳಿದ್ರಲ್ಲ, 5 ಗಂಟೆ ಮೇಲೆ ಯಾರೂ ಇರೋದಿಲ್ಲ ಅಂತ. ನಾವು ಈ ಶಾಲೆಗೆ ಭೇಟಿ ನೀಡಿದ್ದು ಸಂಜೆ 6 ಗಂಟೆ ಸಮಯದಲ್ಲಿ. ಆಗಲೂ ಸಹ ಮಕ್ಕಳ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಇದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಇನ್ನು ಈ ಶಾಲೆಯ ಕಾರ್ಯದರ್ಶಿಗಳ ಶ್ರೀಮತಿಯವರನ್ನು SDA ಆಗಿ ಅಪಾಯಿಂಟ್ ಮಾಡಿಕೊಂಡಿದ್ದಾರೆ. ಇನ್ನು ಜವಾನನ ಪೋಸ್ಟನ್ನು ಮಗನಿಗೆ ನೀಡಿದ್ದಾರೆ. ಆದರೆ ಆ ಪೋಸ್ಟ್ ಅಪ್ರೂವಲ್ ಆಗಿಲ್ಲವಂತೆ. ಈ ಮಾಹಿತಿಯನ್ನು ಹೆಡ್ ಮಾಸ್ಟರ್ ನೀಡಿದರು. ಸುಮಾರು ವರ್ಷಗಳಿಂದ ಸರ್ಕಾರದ ನಿಯಮಗಳನ್ನು ಉಲ್ಲಂಘಿಸಿ ಈ ಶಾಲೆ ನಡೀತಾ ಇದೆ. DDP ಅವರಾಗಲಿ, BEO ಅವರಾಗಲಿ ಯಾವುದೇ ಕ್ರಮಗಳನ್ನು ಕೈಗೊಂಡಿಲ್ಲ. ಇತ್ತೀಚೆಗೆ ಅಂದರೆ ನವೆಂಬರ್ ತಿಂಗಳಲ್ಲಿ BEO Indrani madam ಅವರು ಈ ಶಾಲೆಗೆ ಭೇಟಿ ನೀಡಿದ್ದಾರೆ. ಭೇಟಿಯ ಪುಸ್ತಕದಲ್ಲಿ ಈ ನಿಯಮಬಾಹಿರ ಉಲ್ಲಂಘನೆಗಳನ್ನು ಯಾವುದೂ ನಮೂದಿಸಿಲ್ಲ ಮೇಡಮ್. ಯಾಕೆ? ಪಾವಗಡ ಶಿಕ್ಷಣ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅನ್ನುವುದಕ್ಕೆ ಇದು ಒಂದು ಉದಾಹರಣೆ ಎನ್ನಬಹುದಲ್ಲವೇ? ಲೋಕಾಯುಕ್ತ ನ್ಯಾಯಮೂರ್ತಿಗಳು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ ಅನ್ನುವುದನ್ನು ಕಾದು ನೋಡೋಣ. Saptaswara news, Pavagada.